Audio Jungle. Audio Jungle.
ಇ-ಖಾತೆ ಅಭಿಯಾನ ಮಧ್ಯವರ್ತಿ ಹಾವಳಿಗೆ ಕಡಿವಾಣ ಕೆ ಶಾಸಕ ಕೆ ಷಡಕ್ಷರಿ. ಆಸ್ತಿ ಮಾಲೀಕರು ತನ್ನದೇ ಆಸ್ತಿ ಎಂದು ನಿಖರವಾಗಿ ಗುರುತಿಸಿಕೊಂಡು ಅದಕ್ಕೆ ದಾಖಲಾತಿ ಸಲ್ಲಿಸಿ ಸರ್ಕಾರದಿಂದ ಅಧಿಕೃತ ದಾಖಲಾತಿ ಪಡೆದುಕೊಳ್ಳುವ ಡಿಜಿಟಲ್ ಪ್ರಮಾಣ ಪತ್ರವನ್ನು ಇ-ಖಾತಾ ನೀಡಲಾಗುವುದು ಅಂತ ಶಾಸಕ ಕೆ ಷಡಕ್ಷರಿ ಅವರು ನಗರಸಭೆ ಶಾಸಕರ ಕಚೇರಿಯಲ್ಲಿ ತಿಳಿಸಿದರು. ನಗರದ ಜನರಿಗೆ ಅನುಕೂಲವಾಗಲಿ ಅಂತ ಸರ್ಕಾರದಿಂದ ಎ ಖಾತೆ, ಬಿ ಖಾತೆ ನೀಡಲಾಗ್ತಾ ಇದೆ. ಮುಂದಿನ ಅವಕಾಶ ಮೂರು ತಿಂಗಳವರೆಗೂ ಮಾಡಲಾಗಿದೆ. ಇಲ್ಲಿ ಯಾವುದೇ ಮಧ್ಯವರ್ತಿಗಳಿಗೆ ಅವಕಾಶವಿರುವುದಿಲ್ಲ. ಸಾರ್ವಜನಿಕರು ಅನುಕೂಲಕ್ಕಾಗಿ ನಗರಸಭೆಯ ಹಳೆ ಕಚೇರಿ, ಗಾಂಧಿನಗರ ಪಾರ್ಕ್ ಬಳಿ, ಶಾರದಾನಗರ ಬೈಫ್ ಕಚೇರಿ, ಹೌಸಿಂಗ್ ಬೋರ್ಡ್ ಕಾಲೋನಿ, ಹಳೇಪಾಳ್ಯ ರಾಮ ಮಂದಿರದಲ್ಲಿ ಪ್ರತ್ಯೇಕವಾಗಿ ಒಂದು ಇದು ಐದು ಕಡೆ ಈ ಖಾತಾ ಅರ್ಜಿ ಸ್ವೀಕರಿಸಲು ಕೇಂದ್ರಗಳನ್ನು ಸಾರ್ವಜನಿಕರಿಗಾಗಿ ತೆರೆಯಲಾಗಿದೆ. ಆನ್ಲೈನಲ್ಲೂ ಕೂಡ ನೀವು ಅರ್ಜಿಯಲ್ಲಿ ಸಲ್ಲಿಸೋದಕ್ಕೆ ಅವಕಾಶವಿದೆ ಅಂತ ಹೇಳಿದರು. ನಗರಸಭೆಯ ಯಮುನಾ ಧರಣೇಶ್ ಅಧ್ಯಕ್ಷೆ ಅವರು ಮಾತನಾಡಿದರು. ಅನ ಅನಧಿಕೃತ ಸತ್ವಗಳನ್ನು ಒಂದು ಸ್ವತ್ತುಗಳನ್ನು ಈ ಖಾತಾ ಮೂಲಕ ಬಿ ಖಾತಾ ಪಡೆಯಬಹುದಾಗಿದೆ. ಇದರಿಂದ ಸಾರ್ವಜನಿಕರಿಗೆ ಅನುಕೂಲವಾಗಲಿದೆ ಅಂತ ತಿಳಿಸಿದರು. ವರದಿ ನಾಗರಾಜ್ ತಿಪಟೂರು.
ಮಾಧ್ಯಮದಲ್ಲಿ ನೋಡಿದಿರಿ, ವಿಚಾರ ನೋಡಿದಿರಿ. ಇದು ಭಾಳ ವರ್ಷಗಳ ಒಂದು ಬೇಡಿಕೆ, ಜನರ ಸಾರ್ವಜನಿಕರ ಬೇಡಿಕೆ ಇತ್ತು. ಅದರಿಂದ ಭಾಳಷ್ಟು ಅನಾನುಕೂಲ ಆಗ್ತಾಯಿತ್ತು. ಆ ದೃಷ್ಟಿಯಿಂದ ಸರ್ಕಾರ ಒಂದು ಕ್ರಮ ಕೈಗೊಂಡು ಮಾನ್ಯ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಈ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ದೀವಿ. ಇದು ಬಹುಶಃ ಮೂರ್ತಿ ಪ್ರಸ್ತಾಪ ಮಾಡಿದಂಗೆ ಏಜೆಂಟ್ಗಳು ಅವರು ಇವರು ಏನಾದ್ರು ಅವಕಾಶ ಇದೆಯಾ ಅಂತ, ಯಾವುದೇ ಏಜೆಂಟ್ರಿಗೆ ಅವಕಾಶ ಇಲ್ಲ. ಯಾರಾದರೂ ಆ ಥರ ಏಜೆಂಟ್ ಮಾಡೋ ಅಂಥವ್ರು ಏನಾದ್ರು ನಮ್ಮ ಗಮನಕ್ಕೆ ಬಂದರೆ ಅವ್ರ ಮೇಲೆ ಕ್ರಮ ಕೈಗೊಳ್ತೀವಿ. ಇಲ್ಲಿ ಯಾರೂ ಇಲ್ಲ ಕಮಿಷನ್ ತಗೊಂಡು ಮಾಡಿಕೊಡೋದು ಅದು ಇದು ಏನಿಲ್ಲ. ನಾವೇ ವೈಯಕ್ತಿಕವಾಗಿ ಕ ಕೇಂದ್ರ ಕಚೇರಿ ಜೊತೆಗೆ ನಾಲ್ಕು ಭಾಗ ಜಾಗದಲ್ಲಿ ಈ ಈ ಖಾತೆ ಮಾಡಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಟ್ಟಿದ್ದೀವಿ. ಇಲ್ಲಿ ಮಾಡಿರ್ತಕ್ಕಂಥದ್ದು ನಗರಸಭೆ ಹಳೆ ಕಚೇರಿ ಇಲ್ಲಿ, ಮತ್ತು ಗಾಂಧಿನಗರ ಪಾರ್ಕ್ ಹತ್ರ ಮಾಡಿದ್ದೀವಿ, ಮತ್ತು ಶಾರದಾ ನಗರ ಬಯಫ್ ಕಚೇರಿ ಹತ್ರ, ಆಮೇಲೆ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ಮಾಡ್ತೀವಿ, ಹಳೆಪಾಳ್ಯ ರಾಮ ಮಂದಿರ, ಹಿಂಗೆ ಒಟ್ಟು ಕೇಂದ್ರ ಕಚೇರಿ ಬಿಟ್ಟು ನಾಲ್ಕು ಸ್ಥಳದಲ್ಲಿ ನಾವು ಮಾಡ್ತಾ ಇರೋದ್ರಿಂದ ಬಹುಶಃ ಸಾರ್ವಜನಿಕರಿಗೆ ಅನಾನುಕೂಲ ಆಗಲ್ಲ ಅಂತ ನಾನಾದರೂ ಭಾವಿಸಿದ್ದೇನೆ. ಸೊ ಇದನ್ನು ಪಾಪ ಜನರು ಭಾಳ ವರ್ಷಗಳಿಂದ ಕೇಳ್ತಾಯಿದ್ರು, ಅದಕ್ಕೆ ಕಾಲ ಕೂಡಿ ಬಂದಿರಲಿಲ್ಲ. ಈಗಾಗಲೇ ಕೂಡಿ ಬಂದಿದೆ. ಅದಕ್ಕೋಸ್ಕರ ಈ ಸೌಲಭ್ಯನ ಎರಡು ಸಾವಿರದ ಹದಿನಾರರಲ್ಲಿ ಜಾರಿಗೊಳಿಸಿದ್ದು ಯಾವುದನ್ನು ಹಳೆ ಪದ್ಧತಿ ಈ ಆಸ್ತಿನ ಈ ಆಸ್ತಿನ. ಸೊ ಅದಾದ ನಂತರ ಒಂಬತ್ತು ವರ್ಷಗಳ ಕಾಲ ಸುಮಾರು ಹದಿನಾಲ್ಕು ಸಾವಿರ ಈ ಖಾತೆಗಳನ್ನು ಮಾಡಿಕೊಟ್ಟಿದ್ದೀವಿ ನಾವು. ಈಗ ಈ ಇತ್ತೀಚೆಗೆ ಈ ಖಾತೆ ತಂತ್ರ ತಂತ್ರಾಂಶ ಬಂದ ಮೇಲೆ ಈ ಖಾತೆಗಳನ್ನ ಬಡಾವಣೆಗಳ ಆಸ್ತಿಗಳಿಗೆ ಈ ಖಾತೆ ನೀಡದೇ ಇರೋದರಿಂದ ಇದು ಸರ್ಕಾರದ ಗಮನಕ್ಕೆ ಬಂದಿದ್ದರಿಂದ ಇದನ್ನು ಪ್ರಾರಂಭ ಮಾಡ್ತಾಯಿದ್ದೀವಿ. ಸಾರ್ವಜನಿಕರಿಗೆ ಉಂಟಾಗ್ತಿದ್ದ ತೊಂದರೆ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತಿದ್ದುಪಡಿ ತಂದು ತರಲಾಗಿದೆ. ಸೊ ಅದ್ರ ಪ್ರಕಾರ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವದಲ್ಲಿ ನೋಂದಣಿಯಾದ ಅನಧಿಕೃತ ಸ್ವತ್ತುಗಳಿಗೆ ಈ ಖಾತಾ ನೀಡಲು ಅವಕಾಶ ನೀಡಲಾಗಿದೆ. ಇಲ್ಲಿ ಹತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪೂರ್ವದಲ್ಲಿ. ಸೊ ಅದ್ರ ಜೊತೆ ಅದು ಅದ್ರ ಮಾಹಿತಿ ನಿಮಗೆಲ್ಲ ಕೊಟ್ಟಿದ್ದೀವಿ. ಮತ್ತು ಆರನೇ ಅಂಶ ಅಂದರೆ ಈ ಕಮ್ ಅನಧಿಕೃತ ಆಸ್ತಿಗಳ ಲೆಕ್ಕ ಆಸ್ತಿ ತೆರಿಗೆ ವ್ಯಾಪ್ತಿಗೆ ಒಳಪಡಿಸಿ ಪ್ರತ್ಯೇಕ ವೈ ಬಿ ರಿಜಿಸ್ಟರ್ನಲ್ಲಿ ದಾಖಲಿಸಿ ಅವಕಾಶ ಕಲ್ಪಿಸಿದ್ದೀವಿ. ಇದರಿಂದ ತಿಪಟೂರು ನಗರಸಭೆ ಹೆಚ್ಚಿನ ಆಸ್ತಿ ತೆರಿಗೆ ಸಂಗ್ರಹಣೆಯೂ ಆಗ್ತದೆ, ಅನುಕೂಲನೂ ಸಾರ್ವಜನಿಕರಿಗೆ ಆಗ್ತದೆ. ಈ ಖಾತೆಯಿಂದ ದೊರಕತಕ್ಕಂಥ ವಹಿವಾಟು ನಡೆಸೋದಕ್ಕೆ ಅನುಕೂಲ ಆಗುತ್ತೆ. ಸೊ ಈ ಖಾತಾ ಮುಂದಿನ ಮೂರು ತಿಂಗಳು ಒಳಗಾಗಿ ಈ ಖಾತೆಯನ್ನು ಮಾಡ್ಕೋಬೇಕು. ಅದನ್ನು ಮೂರು ತಿಂಗಳು ಅವಕಾಶ ಕೊಟ್ಟಿದ್ದೀವಿ. ಸೊ ಅದಾದ ನಂತರ ಪೌರಾಯುಕ್ತರು ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಂತೆ ಹೇಳಿದಿಲ್ಲಪ್ಪ, ನಿಗದಿಪಡಿಸಿದ ಸಮಯದೊಳಗೆ ಈ ಖಾತೆ ದೊರಕುವಂತೆ ಕ್ರಮ ಕೈಗೊಳ್ಳಲು ಈ ಖಾತಾ ಅಭಿಯಾನವನ್ನು ಯಶಸ್ವಿಗೊಳಿಸಲಾಗುವುದು. ಏನು ಈಗ ಹೇಳಿದ್ದೇವೋ ಅದು ಪೌರಾಯುಕ್ತರು ಪೂರ್ಣ ಜವಾಬ್ದಾರಿ ತಗೊಂಡು ಅದನ್ನು ಆ ಟೈಮಲ್ಲೇ ಮಾಡಿಸ್ಬೇಕು. ಮತ್ತು ಈ ಖಾತಾ ಪಡೆಯಲು ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ನಗರಾಭಿವೃದ್ಧಿ ಇಲಾಖೆ ಈಗಾಗಲೇ ಪ್ರಮಾಣಿತ ಅನಧಿಕೃತ ಎಸ್ ಒ ಪಿ ಸುತ್ತೋಲೆ ಮತ್ತು ಸಾಮಾನ್ಯವಾಗಿ ಕೇಳಲಾಗುವ ಪ್ರಶ್ನೆಗಳಿಗೆ ಎಫ್ ಕ್ಯೂ ಹೊರಡಿಸಲಾಗಿದೆ. ಇದೆರಡನ್ನೂ ಅದಕ್ಕೆ ಸಂಬಂಧಪಟ್ಟಂಗೆ ಹೊರಡಿಸಿದ್ದೀವಿ. ಆಮೇಲೆ ನೋಂದಣಿಯಾದ ಇಲಾಖೆಯನ್ನು ತಂತ್ರಾಂಶದಲ್ಲಿ ಇಪ್ಪತ್ತು ತಂತ್ರಾಂಶ ಮತ್ತು ಈ ಆಸ್ತಿ ತಂತ್ರಾಂಶಗಳನ್ನು ಜೋಡಣೆ ಮಾಡಲಾಗಿದ್ದು, ಈ ಖಾತೆಗಳನ್ನು ತ್ವರಿತವಾಗಿ ನೀಡುವುದರಿಂದ ವಹಿವಾಟುಗಳನ್ನು ನಡೆಸಲು ಅನುಕೂಲವಾಗುತ್ತದೆ. ಸರ್ಕಾರಕ್ಕೆ ಮತ್ತು ನಗರಸಭೆಗೆ ಹಣ ಸಂಗ್ರಹಣೆ ಆಗ್ತದೆ. ಅದನ್ನು ನಾವು ದಿನಾಂಕ ಹತ್ತು ಐದು ಇಪ್ಪತ್ತೈದರೊಳಗಾಗಿ ಎಲ್ಲ ನಿವೇಶನ ಕಟ್ಟಡಗಳಿಗೆ ಈ ಖಾತೆಯನ್ನು ಮಾಡಿಕೊಡ್ತೀವಿ. ಈ ಯೋಜನೆಯದು ಇಷ್ಟು ಇದರಿಂದ ಇದ್ರ ಫಲ ಪಡೀತಕ್ಕಂಥವ್ರು.
ಐದರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕರ್ನಾಟಕ ರಾಜ್ಯಾದ್ಯಂತ ಎ ಮತ್ತು ಬಿ ಖಾತಾ ಆಂದೋಲನವನ್ನು ಒಂದು ಅಭಿಯಾನವನ್ನು ಈಗಾಗಲೇ ಆ, ರಾಜ್ಯಾದ್ಯಂತ ಎಲ್ಲ ಸ್ಟಾರ್ಟ್ ಮಾಡಲಾಗಿದೆ. ಅದರ ಅಂಗ ಅದರ ಅಂಗವಾಗಿ ತುಮಕೂರು ಜಿಲ್ಲೆಯಲ್ಲಿಯೂ ಮತ್ತು ತಿಪಟೂರು ನಗರಸಭೆ ವ್ಯಾಪ್ತಿಯಲ್ಲಿಯೂ ಅರ್ಜಿಗಳನ್ನ ಸ್ವೀಕರಿಸಲಾಗ್ತದೆ. ಈ ಅಭಿಯಾನದವನ್ನು ಒಂದು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವ ಸನ್ಮಾನ್ಯ ಶಾಸಕರಿಗೆ ತಮ್ಮೆಲ್ಲ ಪರವಾಗಿ, ನನ್ನ ಪರವಾಗಿ ಸ್ವಾಗತ ಕೋರುತ್ತಾ, ಆ, ಆಗಮಿಸಿರುವ ಮಾನ್ಯ ಅಧ್ಯಕ್ಷರಿಗೂ, ಗೌರವಾನ್ವಿತ ಸದಸ್ಯರಿಗೂ ಮತ್ತು ಎಲ್ಲ ಪತ್ರಿಕಾ ಮಿತ್ರರಿಗೂ ಆಗ ನಾನು ಸ್ವಾಗತ ಕೋರುತ್ತಾ, ಈ ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂದರೆ, ಈಗಾಗಲೇ ಎ ಬಿ ಖಾತಾ ಮಾಡಲಾಗಿದೆ. ಸೊ ಸುಮಾರು ವರ್ಷಗಳಿಂದ ಒಂದು ಏನು ಕರ್ನಾಟಕ ರಾಜ್ಯಾದ್ಯಂತ ಒಂದು ಏನು ಸಮಸ್ಯೆ ಇತ್ತು, ಈ ಆಸ್ತಿಯನ್ನು ಕೊಡದೇ ಇರೋದ್ರಿಂದ ಸಾರ್ವಜನಿಕರಿಗೆ ಏನು ತೊಂದರೆ ಆಗ್ತಾ ಇತ್ತು, ಆ ತೊಂದರೆಯನ್ನು ನಿವಾರಿಸುವ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಈಗ ಏನು ಈ ಒಂದು ಯೋಜನೆಯನ್ನು ತಂದಿದೆ, ಈ ಯೋಜನೆಯ ಉದ್ದೇಶವನ್ನು ಸನ್ಮಾನ್ಯ ಶಾಸಕರು ತಮ್ಮ ಮುಂದೆ ಆ, ವಿವರ ನೀಡ್ತಾರೆ ಅಂತ ಹೇಳ್ತಾ ನಾನು.
ಏನು ಅನ್ಆಥರೈಸ್ಡ್ ಪ್ರಾಪರ್ಟೀಸ್ ಇದೆ, ಅನ್ಅಥರೈಸ್ಡ್ ಪ್ರಾಪರ್ಟೀಸ್ ನಾವು ಏನಂತ ಅನಧಿಕೃತ ಸ್ವತ್ತುಗಳು ಅಂತ ಕರಿತೀವಲ್ಲ, ಆ ಒಂದು ಅನಧಿಕೃತ ಸ್ವತ್ತುಗಳನ್ನು ಯಾರೆಲ್ಲ ಇದೆ ಅವ್ರುಗಳು ಈಗ ಒಂದು ಬಿ ಖಾತಾವನ್ನು ಪಡೆಯೋದಕ್ಕೆ ಈ ಒಂದು ಅವಕಾಶ ಸಿಕ್ಕಿರುವಂಥದ್ದು.
ಅನಧಿಕೃತ.
ಹಾಗಾಗಿ ಪ್ರತಿಯೊಬ್ಬರು ಸಾರ್ವಜನಿಕರು ಬಂದು ಅರ್ಜಿಯನ್ನು ಸಲ್ಲಿಸೋದು. ಅರ್ಜಿಯನ್ನು ನಾವು ನಗರಸಭೆಗೆ ಸಲ್ಲಿಸಬೇಕು ಅಂತ ಏನಿಲ್ಲ, ಯಾಕಂದರೆ ನಮಗೆ ಕ್ರೌಡ್ ಆಗುತ್ತೆ ನಗರಸಭೆಗೆ ಸಲ್ಲಿಸೋಕೆ. ಹಾಗಾಗಿ ನಾವು ಒಂದು ಐದು ಜಾಗಗಳನ್ನ ಮಾಡಿರುವಂಥದ್ದು ಸೆಂಟರು. ಸರ್ ಹೇಳಿದಾಗೆ ನಗರಸಭಾ ಕಚೇರಿ ಆಗಿರ್ಬೋದು, ಗಾಂಧಿನಗರ ಆಗಿರ್ಬೋದು, ಶಾರದಾ ನಗರದಲ್ಲಿ, ಹಾಗೆ ಹೌಸಿಂಗ್ ಬೋರ್ಡು ಮತ್ತು ಹಳೆಪಾಳ್ಯದಲ್ಲಿ ಮಾಡಿರುವಂಥದ್ದು. ಆ ಆ ಐದು ಪ್ಲೇಸಿಗೆ ಬಂದು ಪ್ರತಿಯೊಬ್ಬರು ಅರ್ಜಿಯನ್ನು ಸ್ವೀಕಾರ ಅರ್ಜಿಯನ್ನು ಕೊಡೋ ಕೊಡೋ ಅಂಥದ್ದು, ನಾವು ಸ್ವೀಕಾರ ಮಾಡುವಂಥದ್ದು. ಅರ್ಜಿಯನ್ನು ಸ್ವೀಕಾರ ಮಾಡಿದ ಒಂದು ವಾರದ ನಂತರ ನೀವು ನಗರಸಭೆಗೆ ಬಂದು ಒಂದು ಬಿ ಖಾತವನ್ನು ಪಡೆಯಬಹುದು. ಬಿ ಖಾತವನ್ನು ನಾವು ಹೇ ಸರ್ ಹೇಳಿದಾಗೆ ಯಾವುದೇ ರೀತಿ ಮಧ್ಯವರ್ತಿಗಳ ಒಂದು ಅವಕಾಶ ಇರೋದಿಲ್ಲ. ಪ್ರತಿಯೊಬ್ಬರು ಸಾರ್ವಜನಿಕರು ಖುದ್ದಾಗಿ ಅವರೇ ಬಂದು ಅರ್ಜಿಯನ್ನು ಸಲ್ಲಿಸಿ ಅವರು ಬಿ ಖಾತವನ್ನು ಇಲ್ಲಿ ಪಡೆಯಬಹುದು. ನಾ ಆ ನಂತರ ಹಾಗೆ ಏನು ನಮ್ಮಲ್ಲಿ ಒಂದು ಟ್ಯಾಕ್ಸೇಷನ್ ಮಾಡಿರಲ್ಲ. ಸೊ ಟ್ಯಾಕ್ಸೇಷನ್ ನೀವು ಅರ್ಜಿಯನ್ನು ಕೊಡೋದಕ್ಕೆ ಮುಂಚೆ ಪ್ರತಿಯೊಬ್ಬರು ಕೂಡ ಟ್ಯಾಕ್ಸೇಷನ್ ಮಾಡಬೇಕಾಗುತ್ತೆ. ಸೊ ನಾವು ಟ್ಯಾಕ್ಸೇಷನ್ ಮಾಡೋದಕ್ಕೂ ಕೂಡ ಇಲ್ಲಿ ಅವಕಾಶವನ್ನು ಮಾಡಿಕೊಟ್ಟಿರ್ತೀವಿ. ಬ್ಯಾಂಕ್ ಅವ್ರು ಕೂಡ ಇಲ್ಲಿ ಇರ್ತಾರೆ ಬಂದು. ಸೊ ನೀವು ಟ್ಯಾಕ್ಸೇಷನ್ ಮಾಡಿ ಆ ನಂತರ ಅರ್ಜಿಯನ್ನು ಸಲ್ಲಿಸುವಂಥದ್ದು ಮಾಡಬೇಕಾಗುತ್ತೆ. ಪ್ರತಿಯೊಬ್ಬರು ಸಾರ್ವಜನಿಕರಿಗೂ ನಾನು ಹೇಳುವಂಥದ್ದು, ಸೊ ಇದು ಒಂದು ನಿಮ್ಮ ನಿಮಗೆ ಮೂರು ತಿಂಗಳ ಕಾಲ ಒಂದು ಸದುಪಯೋಗ ಅಂತಲೇ ಹೇಳ್ಬೋದು. ಇದು ಈ ಒಂದು ಅವಕಾಶ ಸಿಕ್ಕಿದೆ ನಿಮಗೆ, ಅದನ್ನು ಸದುಪಯೋಗ ಪಡ್ಕೊಳ್ರಿ ಎಲ್ಲರೂ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
ಇದು ಒನ್ ಟೈಮ್ ಮಾತ್ರ, ಏನು ಮತ್ತೆ ಇಲ್ಲ.
ಮೂರು ತಿಂಗಳ ನಂತರ ಇದು ಯಾವುದೇ ರೀತಿಯ ನೀವು ಬಿ ಖಾತಾ ಬೇಕು ಅಂದ್ರೂ ಕೂಡ ಮಾಡಿಕೊಡಲಿಕ್ಕಾಗಲ್ಲ. ಆದೇಶ ನೀಡಿರುವಂಥದ್ದು ಕೇವಲ ಮೂರು ತಿಂಗಳು. ಹಾಗಾಗಿ ಆ ಮೂರು ತಿಂಗಳೊಳಗಡೆ ಯಾರೆಲ್ಲ ಅನಧಿಕೃತ ಸ್ವತ್ತುಗಳಿದೆ ಅವರು ಬಂದು ಈ ಒಂದು ಬಿ ಖಾತಾವನ್ನು ಮಾಡಿಸ್ಕೋಬೇಕಾಗುತ್ತೆ.
ಟ್ಯಾಕ್ಸ್ ಅನಧಿಕೃತಗೆ ಜಾಸ್ತಿ ಇರುತ್ತೋ ಪೇ ಮಾಡಿ.
ಡಬಲ್ ಟ್ಯಾಕ್ಸ್.
ಇದು ಅನಧಿಕೃತ ಇದು ಇದೆಯಲ್ಲ, ಅದಕ್ಕೆ ಆಸ್ತಿ ತೆರಿಗೆ ಎರಡರಷ್ಟು ನಾವು ವಿಧಿಸ್ತಾರೆ ಫಸ್ಟ್ ಟೈಮು. ಅದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ, ಇಪ್ಪತ್ತೈದನೇ ಇಪ್ಪ ಇಪ್ಪತ್ತೈದು ಇಪ್ಪತ್ತಾರು ಸಾಲಿಗೆ.
ಈ ವರ್ಷದ ತನ ಡಬಲ್ ಟ್ಯಾಕ್ಸ್ ಇತ್ತು, ನೆಕ್ಸ್ಟ್ ಇಯರ್ದಿಂದ ಒನ್.
ಇಪ್ಪತ್ನಾಲ್ಕು ನೆಕ್ಸ್ಟು ನೀವು ಒನ್ಸ್ ಬಿ ಖಾತಾ ತಗೊಂಡ್ಮೇಲೆ
ಅಲ್ಲ ಅಲ್ಲ, ಯಾವ ಸಾಲಿಗೆ ಅಂತ ಹೇಳ್ಬಿಟ್ರೆ ಆಯ್ತು.
ಈ ವರ್ಷದವರೆಗೆ
ಒನ್ಸ್ ಟ್ಯಾಕ್ಸೇಷನ್.
ಅಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕ ಇಪ್ಪತ್ತೈದು ಇಪ್ಪತ್ತಾರು
ಇಲ್ಲಿವರೆಗೂ.
ಇಪ್ಪತ್ನಾಲ್ಕು ಇಪ್ಪತ್ತೈದರ ಹಿಂದ್ಗಡೆ ಎಲ್ಲ ಡಬಲ್ ಟ್ಯಾಕ್ಸ್.
ಹಿಂದಕ್ಕೆ ಹಿಂದಕ್ಕೆ
ಈಗ ಆಲ್ರೆಡಿ ಕಟ್ಟಿರ್ತಾರಲ್ಲ.
ಕಟ್ಟಿದ್ರಿಲ್ಲ, ಕಟ್ಟಿರ್ಲಿಲ್ಲ ಅಂದ್ರೆ ಎಷ್ಟು ವರ್ಷ ಕಟ್ಟಿರಲಿಲ್ಲ ಅಷ್ಟು ವರ್ಷ ಡಬಲ್ ಟ್ಯಾಕ್ಸ್.
ಇಲ್ಲ ಕಟ್.
ಅಲ್ಲ, ಇದರಲ್ಲಿ ಮೊದಲ ಬಾರಿಗೆ ಒಂದು ಪ್ರತಿ ಒಂದು ಸತಿ ಮಾತ್ರ ಫಸ್ಟ್ ಟೈಮು ಅಂತ ಹೇಳಿದ್ದಾರೆ.
ಹೌದು
ಅದು ಇಪ್ಪತ್ನಾಲ್ಕು ಇಪ್ಪತ್ತೈದು ಹಿಂದಿನ ಎಲ್ಲ ಸಾಲಿಗೂ.
ಹೌದೌದು,
ಹೌದು ಹೌದು.
ನೀವು ಒನ್ಸ್ ಬಿ ಖಾತೆ
ಅಂದರೆ ಒಂದು ವರ್ಷಕ್ಕಲ್ಲ ಇದು.
ಅಲ್ಲಿಂದ ಹಿಂದಕ್ಕೆ ಎಷ್ಟಿದ್ರು
ತಗೊಂಡ್ಮೇಲೆ ನೆಕ್ಸ್ಟು ಡಬಲ್ ಟ್ಯಾಕ್ಸ್ ಇರೋಲ್ಲ, ಸಿಂಗಲ್ ಟ್ಯಾಕ್ಸ್ ಪೇ ಮಾಡಬೇಕಾಗುತ್ತೆ ಆಮೇಲೆ.
ಎಷ್ಟು ನಿವೇಶನ ಇದೆ ಮೇಡಮ್ ಅನಧಿಕೃತ ನಿವೇಶನ?
ನಂತರ ಈಚೆ ಈಚೆ.
ನಮ್ಮಲ್ಲಿ ಮೂವತ್ತು ಸಾವಿರ ನಿವೇಶನಗಳು,
ಮೂವತ್ತು ಸಾವಿರ ಇವಿದ್ದಾವೆ, ಮೂವತ್ತು ಸಾವಿರ
ಎಷ್ಟು?
ಅನ್ಆಥರೈಸ್ಡ್ ಪ್ರಾಪರ್ಟೀಸ್.
ಆಸ್ತಿಗಳಿದ್ದಾವೆ.
ಮೂವತ್ತು ಸಾವಿರ.
ಆಸ್ತಿಗಳು ಮೂವತ್ತು ಸಾವಿರ.
ಒಟ್ಟು ಆಸ್ತಿ ಮೂವತ್ತು ಸಾವಿರ, ಅನಧಿಕೃತ ಏನೋ ಗೊತ್ತಾಗಲ್ಲ.
ಅನಧಿಕೃತ ಒಂದು ಎಂಟರಿಂದ ಹತ್ತು ಸಾವಿರ ಅನಧಿಕೃತ ಅಂತ ಒಂದು
ಸರ್, ಈಗ ನೀವು ಮೊದಲು ಶಾಸಕ ಎರಡು ಮೊದಲು ಶಾಸಕರಾಗಿದ್ದಾಗ ಆ, ನ- ನಗರ ಪ್ರದೇಶ ಮಾಡಬೇಕು ಅಂತೇಳಿ ಕೆಲವು ಹಳ್ಳಿಗಳನ್ನೆಲ್ಲ ಸೇರಿಸ್ಕೊಂಡು, ಗ್ರಾಮ ಠಾಣೆಗಳಲ್ಲಿ ಇದ್ದಂಥವೆಲ್ಲ ಸೇರಿಸ್ಕೊಂಡಿದ್ವಿ. ಈಗ.